ಎಲ್ರಿಗೂ ಸ್ವಾಗತ. ಇವತ್ತು ನಾವು ಒಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ ಅಂತ ಇದ್ದೀವಿ. ಕರ್ನಾಟಕ ಸರ್ಕಾರದ ಒಂದು ವಿಶೇಷ ನಿಯಮಾವಳಿ. ಅಂದರೆ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡದ ವ್ಯಕ್ತಿಗಳು ಅಕಸ್ಮಾತ್ ದೌರ್ಜನ್ಯದಿಂದ ಮರಣ ಹೊಂದಿದ್ರೆ ಅವರ ಕುಟುಂಬ ಸದಸ್ಯರಿಗೆ ಅನುಕಂಪದ ಆಧಾರದ ಮೇಲೆ ಸರ್ಕಾರಿ ಕೆಲಸ ಕೊಡುವ ನಿಯಮಗಳ ಬಗ್ಗೆ.
ಇದು ತುಂಬಾ ಸೂಕ್ಷ್ಮವಾದ ಮತ್ತೆ ಅಷ್ಟೇ ಮಹತ್ವದ ವಿಷಯ.
ಈ ಚರ್ಚೆಗೆ ನಾವು ಸರ್ಕಾರದ ಅಧಿಕೃತ ಅಧಿಸೂಚನೆಗಳನ್ನೇ, ಅಂದ್ರೆ ಗವರ್ಮೆಂಟ್ ನೋಟಿಫಿಕೇಶನ್ಸ್ ಅನ್ನೇ ಆಧಾರವಾಗಿ ಇಟ್ಕೊಂಡಿದ್ದೀವಿ. ಮುಖ್ಯವಾಗಿ 1999ರ ಮೂಲ ನಿಯಮಗಳು.
ಹೌದು.
ಆಮೇಲೆ 2012 ಮತ್ತೆ 2022ರಲ್ಲಿ ಅದಕ್ಕೆ ತಂದ ತಿದ್ದುಪಡಿಗಳು. ಇವುಗಳನ್ನ ಗಮನದಲ್ಲಿಟ್ಕೊಂಡು ಮಾತಾಡೋಣ.
ಸರಿ.
ಈ ನಿಯಮಗಳು ಯಾಕೆ ಬೇಕು ಅಂದ್ರೆ ಇದರ ಉದ್ದೇಶ ಏನು, ಯಾರು ಅರ್ಹರಾಗ್ತಾರೆ, ಆಮೇಲೆ ಈ ನೇಮಕಾತಿ ಪ್ರಕ್ರಿಯೆ ಇದೆಯಲ್ಲ ಅದು ಹೇಗೆ ನಡೆಯುತ್ತೆ, ವರ್ಷಗಳು ಕಳೆದಂತೆ ಇದರಲ್ಲಿ ಏನು ಬದಲಾವಣೆಗಳಾಗಿವೆ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕೋಣ ಇವತ್ತು. ಆಳವಾಗಿ ನೋಡೋಣ ಬನ್ನಿ.
ಖಂಡಿತ. ನೀವು ಹೇಳಿದ ಹಾಗೆ ಇದು ಸಾಮಾನ್ಯ ಅನುಕಂಪ ನೇಮಕಾತಿ ನಿಯಮಗಳಿಗಿಂತ ಬೇರೆ. ಇವು ವಿಶೇಷ ನಿಯಮಗಳು ಅಂತಾನೆ ಹೇಳ್ಬೇಕು.
ವಿಶೇಷ ಯಾಕೆ?
ಯಾಕಂದ್ರೆ ಇವು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ತಡೆ ಕಾಯ್ದೆ 1989 ಇದೆಯಲ್ಲ?
ಹೌದು, ಅಟ್ರಾಸಿಟಿ ಆಕ್ಟ್.
ಅದೇ, ಆ ಕಾಯ್ದೆಯ ಅಡಿಯಲ್ಲಿ ಬರುವ ದೌರ್ಜನ್ಯ ಅಥವಾ ಅಟ್ರಾಸಿಟಿಯಿಂದ ಮರಣ ಹೊಂದಿದವರ ಕುಟುಂಬಗಳಿಗೆ ಮಾತ್ರ ಇದು ಅನ್ವಯ ಆಗೋದು. ನಿಯಮ 2Dಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಅಂದ್ರೆ DC ಅವರು, ಹೌದು, ಇದು ದೌರ್ಜನ್ಯದಿಂದ ಆದ ಸಾವು ಅಂತ ಪ್ರಮಾಣೀಕರಿಸಬೇಕು. ಆ ವ್ಯಕ್ತಿಯನ್ನೇ ಇಲ್ಲಿ ಮೃತ ವ್ಯಕ್ತಿ, ಪರ್ಸನ್ಸ್ ಡಿಸೀಸ್ಡ್ ಅಂತ ಪರಿಗಣಿಸ್ತಾರೆ.
ಓಹೋ, ಹಾಗಾಗಿ ಇದು ವಿಶೇಷ. ಸರಿ ಸರಿ.
ಹೌದು, ಈ ಹಿನ್ನೆಲೆಯನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ.
ಹಾಗಾದ್ರೆ ಈ ನಿಯಮಗಳನ್ನ ಯಾವಾಗ ತಂದ್ರು, ಯಾಕೆ ತರಬೇಕಾಯ್ತು?
ಈ ನಿಯಮಗಳನ್ನ ಕರ್ನಾಟಕ ರಾಜ್ಯ ನಾಗರಿಕ ಸೇವಾ ಕಾಯ್ದೆ 1978ರ ಅಡಿಯಲ್ಲಿ ತಂದಿದ್ದಾರೆ. ನೋಟಿಫಿಕೇಶನ್ ಆಗಿದ್ದು ಮಾರ್ಚ್ 14, 2000 ಅಲ್ಲಿ.
2000ಅಲ್ಲಿ.
ಆದ್ರೆ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಂದ್ರೆ, ನಿಯಮ 1(2ರಲ್ಲಿ ಹೇಳಿರೋ ಹಾಗೆ ಇವು ಜುಲೈ 10, 1994ರಿಂದಲೇ ಜಾರಿಗೆ ಬಂದಿವೆ.
ಏನು, 1994ರಿಂದಲೇನಾ? ಅಂದ್ರೆ ನೋಟಿಫಿಕೇಶನ್ ಬರೋಕೆ ಸುಮಾರು 6 ವರ್ಷ ಮುಂಚೆನೇ ಜಾರಿಗೆ ಬಂದಂಗಾಯ್ತು.
ಹೌದು, ಪೂರ್ವಾನ್ವಯವಾಗಿ, ರೆಟ್ರೋಸ್ಪೆಕ್ಟಿವ್ ಎಫೆಕ್ಟ್ ಅಂತಾರಲ್ಲ ಹಾಗೆ.
ಓಕೆ. ಇದರ ಉದ್ದೇಶ ಏನಿದ್ದಿರ್ಬೋದು ಆಗ? ಯಾಕೆ ಹಿಂಗ್ ಮಾಡಿದ್ರು?
ಉದ್ದೇಶ ಬಹಳ ಸ್ಪಷ್ಟ ಇದೆ ಮತ್ತೆ ಮಾನವೀಯವಾದದ್ದು. ದೌರ್ಜನ್ಯದಂತಹ ಘಟನೆಯಿಂದ ಕುಟುಂಬದ ಆಧಾರವಾಗಿದ್ದ ವ್ಯಕ್ತಿಯನ್ನ ಕಳ್ಕೊಂಡಾಗ ಆ ಕುಟುಂಬಕ್ಕೆ ಒಂದು ರೀತಿಯ ಆಘಾತ ಆಗುತ್ತೆ, ದಿಕ್ಕೆ ತೋಚದ ಹಾಗಾಗುತ್ತೆ.
ಹೌದು, ನಿಜ.
ಅಂಥವರಿಗೆ ತಕ್ಷಣಕ್ಕೆ ಒಂದು ಆರ್ಥಿಕ ಮತ್ತೆ ಸಾಮಾಜಿಕ ಭದ್ರತೆ ಕೊಡಬೇಕು ಅನ್ನೋದು. ಸಾಮಾನ್ಯ ನೇಮಕಾತಿ ಪ್ರಕ್ರಿಯೆಗಳು ತುಂಬಾ ಸಮಯ ತಗೊಳ್ತಾವೆ, ಗೊತ್ತಲ್ಲ?
ಹೌದು.
ಆದ್ರೆ ಇಂಥ ತುರ್ತು ಸಂದರ್ಭದಲ್ಲಿ ಬೇಗ ಸಹಾಯ ಮಾಡಬೇಕು, ಒಂದು ಸೋಷಿಯಲ್ ಸೆಕ್ಯುರಿಟಿ ನೆಟ್ ತರ. ಅದಕ್ಕೆ ಈ ವಿಶೇಷ ನಿಯಮಗಳು.
ಇದು ಬರೀ ಕೆಲ್ಸ ಕೊಡೋದಲ್ಲ, ಅದೊಂದು ಸಾಂತ್ವನ, ಒಂದು ಬೆಂಬಲ.
ಅರ್ಥ ಆಯ್ತು. ಹಾಗಾದ್ರೆ ಈ ನಿಯಮಗಳ ಪ್ರಕಾರ ಕುಟುಂಬ ಅಂದ್ರೆ ಯಾರು ಬರ್ತಾರೆ? ಮೊದಲು ಅಂದ್ರೆ 1999ರಲ್ಲಿ ಇದರ ವ್ಯಾಖ್ಯಾನ ಹೇಗಿತ್ತು?
1999ರ ಮೂಲ ನಿಯಮ 2(1)(b) ನೋಡಿದ್ರೆ ಕುಟುಂಬದ ವ್ಯಾಖ್ಯಾನ ಸ್ವಲ್ಪ ಸ್ಟ್ರಿಕ್ಟ್ ಆಗಿತ್ತು.
ಸ್ಟ್ರಿಕ್ಟ್ ಅಂದ್ರೆ?
ಎರಡು ಮುಖ್ಯ ಕಂಡೀಷನ್ಸ್ ಇದ್ವು. ಒಂದು, ಸದಸ್ಯರು ಮೃತ ವ್ಯಕ್ತಿಯ ಸಂಪಾದನೆ ಮೇಲೆ ಸಂಪೂರ್ಣವಾಗಿ ಅವಲಂಬಿತರಾಗಿರ್ಬೇಕು.
ಓಕೆ.
ಎರಡು, ಅವರಿಗೆ ಬೇರೆ ಯಾವುದೇ ಆದಾಯದ ಮೂಲ ಇರಬಾರ್ದು.
ಓ, ಬೇರೆ ಆದಾಯ ಇರಲೇಬಾರ್ದು.
ಹೌದು. ಆಗಿನ ವ್ಯಾಖ್ಯಾನದಲ್ಲಿ ಮೃತರ ಪತ್ನಿ ಅಥವಾ ಪತಿ, ಲೀಗಲ್ ಆಗಿ ಸೆಪರೇಟ್ ಆಗಿರೋರನ್ನ ಬಿಟ್ಟು ಅವರ ಮೇಲೆ ಡಿಪೆಂಡೆಂಟ್ ಆಗಿದ್ದ ಮಕ್ಕಳು ಅಥವಾ ಮಲಮಕ್ಕಳು, ಒಂದು ವೇಳೆ ಮೃತ ವ್ಯಕ್ತಿ ಅವಿವಾಹಿತ ಆಗಿದ್ರೆ ಅವರನ್ನೇ ನಂಬಿಕೊಂಡಿದ್ದ ಸಹೋದರ ಅಥವಾ ಸಹೋದರಿ, ಇಷ್ಟು ಮಾತ್ರ ಇತ್ತು.
ಸಂಪೂರ್ಣ ಅವಲಂಬನೆ ಮತ್ತೆ ಬೇರೆ ಆದಾಯ ಇಲ್ಲ. ಇದು ಕೇಳಕ್ಕೆ ಸ್ವಲ್ಪ ಕಠಿಣವಾದ ಕಂಡೀಷನ್ಸ್ ಅನಿಸ್ತಿದೆ. ಇದರಲ್ಲೇನಾದ್ರೂ ಬದಲಾವಣೆ ಆಯ್ತಾ ಆಮೇಲೆ?
ಆಯ್ತು, ಖಂಡಿತ ಆಯ್ತು. 2022ರಲ್ಲಿ ಈ ಕುಟುಂಬದ ವ್ಯಾಖ್ಯಾನಕ್ಕೆ ಒಂದು ದೊಡ್ಡ ತಿದ್ದುಪಡಿ ತಂದ್ರು. ಇದು ಬಹಳ ಮುಖ್ಯವಾದ ಬದಲಾವಣೆ ಅಂತ ಹೇಳ್ಬಹುದು.
2022ರ ತಿದ್ದುಪಡಿ, ಅದು ಹೇಗೆ ವಿಸ್ತರಿಸ್ತು ಈ ವ್ಯಾಖ್ಯಾನವನ್ನ?
ಆ ಹೊಸ ವ್ಯಾಖ್ಯಾನ, ಅಂದ್ರೆ ತಿದ್ದುಪಡಿಯಾದ ರೂಲ್ 2(1)(b), ಹೆಚ್ಚು ಪ್ರಾಕ್ಟಿಕಲ್ ಆಗಿದೆ, ಹಲವಾರು ಸಂದರ್ಭಗಳನ್ನ ಸೇರಿಸ್ಕೊಂಡಿದೆ.
ಉದಾಹರಣೆಗೆ?
ಈಗ ನೋಡೆ, ಮೃತ ವ್ಯಕ್ತಿ ವಿವಾಹಿತ ಪುರುಷ ಆಗಿದ್ರೆ ಅವನ ವಿಧವೆ, ಮಗ, ಮಗಳು. ಇಲ್ಲಿ ಮಗಳು ಅವಿವಾಹಿತೆ, ವಿವಾಹಿತೆ, ವಿಚ್ಛೇದಿತೆ, ವಿಧವೆ ಯಾರಾದ್ರೂ ಆಗಿರಬಹುದು. ಹೌದು, ಆದರೆ ಕಂಡೀಷನ್ ಏನು ಅಂದ್ರೆ ಇವರೆಲ್ಲ ಅವನ ಮೇಲೆ ಅವಲಂಬಿತರಾಗಿದ್ದು ಅವನ ಜೊತೆ ವಾಸವಾಗಿರ್ಬೇಕು.
ಓಕೆ.
ಹಾಗೆ ಮೃತ ವ್ಯಕ್ತಿ ವಿವಾಹಿತ ಮಹಿಳೆ ಆಗಿದ್ರೆ ಅವಳ ಮಗ, ಮಗಳು, ಇಲ್ಲೂ ಮಗಳ ಸ್ಥಿತಿ ಯಾವುದೇ ಇರಬಹುದು, ಮತ್ತೆ ಅವಳ ಗಂಡ ಅಂದ್ರೆ ವಿಧುರ, ಇವರೆಲ್ಲ ಅವಳ ಮೇಲೆ ಅವಲಂಬಿತರಾಗಿದ್ದು ಅವಳ ಜೊತೆ ವಾಸವಾಗಿರ್ಬೇಕು.
ಸರಿ, ಅವಿವಾಹಿತರಾಗಿದ್ರೆ?
ಮೃತ ವ್ಯಕ್ತಿ ಅವಿವಾಹಿತ ಪುರುಷ ಅಥವಾ ಮಹಿಳೆ ಆಗಿದ್ರೆ ಅವರ ಮೇಲೆ ಅವಲಂಬಿತರಾಗಿದ್ದು ಅವರ ಜೊತೆ ವಾಸವಿದ್ದ ಸಹೋದರ ಅಥವಾ ಸಹೋದರಿ. ಇನ್ನೊಂದು ಗಮನಿಸಬೇಕಾದ ಸೇರ್ಪಡೆ ಇದೆ. ಮೃತ ವಿವಾಹಿತ ವ್ಯಕ್ತಿಯ ಗಂಡ ಅಥವಾ ಹೆಂಡ್ತಿ ಮೊದಲೇ ತೀರ್ಕೊಂಡಿದ್ದು ಅವರಿಗೆ ಚಿಕ್ಕ ಮಕ್ಕಳಿದ್ರೆ.
ಅಂದೇ ಅಪ್ರಾಪ್ತ ವಯಸ್ಕರು.
ಹೌದು, ಅಪ್ರಾಪ್ತ ಮಕ್ಕಳು. ಆ ಮಕ್ಕಳ ಜೊತೆ ವಾಸವಾಗಿದ್ದು ಕಾನೂನು ಪ್ರಕಾರ ಅವರನ್ನ ನೋಡ್ಕೊಳ್ತಾ ಇರೋ ಮತ್ತೆ ಜಿಲ್ಲಾಧಿಕಾರಿಯಿಂದ ಸರ್ಟಿಫೈ ಆಗಿರೋ ಪಾಲಕರು, ಅಂದ್ರೆ ಗಾರ್ಡಿಯನ್, ಅವರು ಕೂಡ ಈಗ ಕುಟುಂಬದ ವ್ಯಾಖ್ಯಾನದಲ್ಲಿ ಬರ್ತಾರೆ.
ಓ, ಇದು ನಿಜಕ್ಕೂ ದೊಡ್ಡ ಬದಲಾವಣೆ. ಗಾರ್ಡಿಯನ್ಸ್ ಕೂಡ ಬರ್ತಾರೆ ಅಂದ್ರೆ ಬಹಳಷ್ಟು ಕೇಸ್ಗಳು ಕವರ್ ಆಗ್ತವೆ.
ಹೌದು.
ಆದರೆ ಆ ಬೇರೆ ಆದಾಯವಿಲ್ಲ ಅನ್ನೋ ಕಂಡೀಷನ್ ಬಗ್ಗೆ ಹೇಳಿದ್ರಿ, ಅದು ಏನಾಯ್ತು? ಅದನ್ನು ಬದಲಾಯಿಸಿದ್ರಾ?
ಹೌದು, ಅದೇ ಬಹುಶಃ ಇದರಲ್ಲಿ ಅತಿ ಮುಖ್ಯವಾದ ಬದಲಾವಣೆ. 2022ರ ತಿದ್ದುಪಡಿಯಲ್ಲಿ ರೂಲ್ 3(2)(a) ಮತ್ತು 3(2)(f)ಗೆ ತಿದ್ದುಪಡಿ ತಂದು ಕುಟುಂಬಕ್ಕೆ ಬೇರೆ ಆದಾಯದ ಮೂಲ ಇರಬಾರ್ದು ಅನ್ನೋ ಕಂಡೀಷನ್ ಅನ್ನ ಪೂರ್ತಿಯಾಗಿ ತೆಗೆದುಹಾಕಿದ್ದಾರೆ.
ತೆಗೆದುಹಾಕಿದಾರಾ? ಅಂದ್ರೆ ಈಗ ಕುಟುಂಬಕ್ಕೆ ಬೇರೆ ಆದಾಯ ಇದ್ರೂ ಪರವಾಗಿಲ್ವಾ? ಈ ಸೌಲಭ್ಯ ಸಿಗುತ್ತಾ?
ಹೌದು, ಹಾಗೆ ಅನ್ಸುತ್ತೆ. ನಿಯಮದ ಪ್ರಕಾರ ಹಾಗೇ ಇದೆ.
ಇದರ ಹಿಂದೆ ಏನು ಯೋಚನೆ ಇರಬಹುದು? ಯಾಕೆ ಈ ಬದಲಾವಣೆ?
ಇದು ಬಹಳ ಇಂಟ್ರೆಸ್ಟಿಂಗ್. ನೋಡಿ, ಈ ಆದಾಯದ ಮಿತಿಯನ್ನ ತೆಗೆದಿದ್ದು ಸುಮ್ನೆ ಒಂದು ಟೆಕ್ನಿಕಲ್ ಚೇಂಜ್ ಅಲ್ಲ ಇದು. ಪಾಲಿಸಿಯ ಫಿಲಾಸಫಿಯಲ್ಲೇ ಒಂದು ಬದಲಾವಣೆ ಆದ ಹಾಗೆ ಕಾಣಿಸುತ್ತೆ.
ಹೇಗೆ?
ಮೊದಲು ಬರೀ ತೀವ್ರವಾದ ಆರ್ಥಿಕ ಕಷ್ಟ ಇದ್ರೆ ಮಾತ್ರ ಸಹಾಯ ಸಿಗೋ ಥರ ಇತ್ತು. ಆದ್ರೆ ಈಗ ದೌರ್ಜನ್ಯದಿಂದ ಕುಟುಂಬದ ಆಧಾರವೇ ಹೋದಾಗ ಆಗುವ ಆಘಾತ, ದುಃಖ, ಆ ಅವಲಂಬನೆ ಇದೆಯಲ್ಲ, ಅದನ್ನ ಬರೀ ದುಡ್ಡಿನ ಲೆಕ್ಕದಲ್ಲಿ ನೋಡದೆ ಅದಕ್ಕೂ ಮೀರಿದ ಒಂದು ಮಾನವೀಯ ದೃಷ್ಟಿಯಿಂದ ನೋಡೋ ಪ್ರಯತ್ನ ಇರಬಹುದು. ದೌರ್ಜನ್ಯದ ಪರಿಣಾಮ ಬರೀ ಆರ್ಥಿಕ ಅಲ್ಲ, ಅದು ಸಾಮಾಜಿಕ, ಮಾನಸಿಕ ಕೂಡ. ಈ ಬದಲಾವಣೆ ಒಂದ್ ರೀತಿ ಆ ಸಂತ್ರಸ್ತ ಕುಟುಂಬಗಳಿಗೆ ಕೊಡುವ ಗೌರವ ಕೂಡ ಇರಬಹುದು.
ಇದು ನಿಜಕ್ಕೂ ಅರ್ಥಪೂರ್ಣವಾದ ಬದಲಾವಣೆ ಅನಿಸ್ತಿದೆ. ಸರಿ, ಈಗ ನೇಮಕಾತಿ ಪ್ರಕ್ರಿಯೆ ಬಗ್ಗೆ ಹೇಳಿ. ಹೇಗಿರುತ್ತೆ? ಯಾವ ಪೋಸ್ಟ್ಗಳಿಗೆ ನೇಮಕಾತಿ ಮಾಡ್ತಾರೆ?
ಮೂಲ ನಿಯಮ 3/1 ಪ್ರಕಾರ ಗ್ರೂಪ್ ಸಿ ಹುದ್ದೆಗಳು, ಅಂದ್ರೆ ಧೋರಣ್ first division assistant FDA, second division assistant SDA ಅಥವಾ ಅದಕ್ಕೆ ಈಕ್ವಲೆಂಟ್ ಪೋಸ್ಟ್ಗಳು ಅಥವಾ ಗ್ರೂಪ್ ಡಿ ಹುದ್ದೆಗಳಿಗೆ ನೇಮಕಾತಿ ಮಾಡ್ಕೊಳ್ಳೋಕೆ ಅವಕಾಶ ಇದೆ.
ಅರ್ಜಿ ಹಾಕೋಕೆ ಏನೇನ್ ಕಂಡೀಷನ್ಸ್, ಪ್ರೊಸೀಜರ್ ಏನು?
1999ನ ನಿಯಮ 3/3ರಲ್ಲಿ ಕೆಲವು ಕಂಡೀಷನ್ಸ್ ಇದ್ವು. ಅರ್ಜಿದಾರರು ಮೃತರ ಮೇಲೆ ಸಂಪೂರ್ಣ ಅವಲಂಬಿತರಾಗಿರ್ಬೇಕು, ಡಿಸಿಯಿಂದ ನಮೂನೆ ಡಿಯಲ್ಲಿ ಡಿಪೆಂಡೆನ್ಸಿ ಸರ್ಟಿಫಿಕೇಟ್ ತರಬೇಕು, ಆ ಪೋಸ್ಟ್ಗಿರೋ ವಯಸ್ಸು, ಎಜುಕೇಷನಲ್ ಕ್ವಾಲಿಫಿಕೇಷನ್ ಇರಬೇಕು, ಡೆತ್ ಸರ್ಟಿಫಿಕೇಟ್ ಕೊಡಬೇಕು. ಆಗ ಬೇರೆ ಆದಾಯ ಇಲ್ಲ ಅಂತ ಅಫಿಡವಿಟ್ ಕೊಡಬೇಕಿತ್ತು. ಆದ್ರೆ ಅದನ್ನ 2022ರಲ್ಲೇ ತೆಗ್ದಿದ್ದಾರೆ ಅಂತ ಈಗ ತಾನೇ ಮಾತಾಡಿದ್ವಿ.
ಹೌದು.
ಜೊತೆಗೆ ಇದೇ ಘಟನೆಗೆ ಸಂಬಂಧಿಸಿ ಬೇರೆ ಯಾರೋ ಕುಟುಂಬದವ್ರು ಅರ್ಜಿ ಹಾಕಿಲ್ಲ ಅಂತ ಡಿಸಿಯಿಂದ ಒಂದು ಸರ್ಟಿಫಿಕೇಟ್ ಕೂಡ ಬೇಕು.
ಓಕೆ. ಅರ್ಜಿ ಹಾಕೋಕೆ ಟೈಮ್ ಲಿಮಿಟ್ ಇದೆಯಾ?
1999ರ ನಿಯಮ 4(1 ಪ್ರಕಾರ ವ್ಯಕ್ತಿ ಮರಣ ಹೊಂದಿದ ದಿನದಿಂದ ಒಂದು ವರ್ಷದ ಒಳಗೆ ಸಂಬಂಧಪಟ್ಟ ಡಿಸಿಗೆ ನಮೂನೆ ಎನಲ್ಲಿ ಅರ್ಜಿ ಆಗ್ಬೇಕಿತ್ತು.
ಒಂದು ವರ್ಷ.
ಹೌದು. ಆದ್ರೆ 2022ರ ತಿದ್ದುಪಡಿಯಲ್ಲಿ ಇದನ್ನ 2 ವರ್ಷಕ್ಕೆ ವಿಸ್ತರಿಸಿದ್ದಾರೆ. ಇದು ಸ್ವಲ್ಪ ಕುಟುಂಬಕ್ಕೆ ಉಸಿರಾಡೋಕೆ ಟೈಮ್ ಕೊಡುತ್ತೆ.
ಒಳ್ಳೆದು. ಒಂದ್ ವೇಳೆ ಅರ್ಹ ವ್ಯಕ್ತಿ ಮೈನರ್ ಆಗಿದ್ರೆ, ಚಿಕ್ಕವರಾಗಿದ್ರೆ?
ಅದಕ್ಕೂ ಪ್ರಾವಿಷನ್ ಇದೆ. ಮೈನರ್ ಆಗಿದ್ರೆ 1999ರ ನಿಯಮದ ಪ್ರಕಾರ ಸಾವು ಆದ 2 ವರ್ಷದೊಳಗೆ 18 ವರ್ಷ ತುಂಬಿ ಆಮೇಲೆ ಅರ್ಜಿ ಹಾಕ್ಬೇಕಿತ್ತು. ಆದ್ರೆ 2022ರ ತಿದ್ದುಪಡಿ ಇದನ್ನೂ ಸ್ವಲ್ಪ ರಿಲ್ಯಾಕ್ಸ್ ಮಾಡಿದೆ. ಈಗ ಸಾವು ಆದ 3 ವರ್ಷದೊಳಗೆ 18 ವರ್ಷ ತುಂಬಿ ಆ ನಂತರದ 2 ವರ್ಷದೊಳಗೆ ಅರ್ಜಿ ಹಾಕ್ಬೋದು.
ಓ, ಅಂದ್ರೆ 18 ಆದ್ಮೇಲೆ ಮತ್ತೆರಡು ವರ್ಷ ಟೈಮ್ ಸಿಗುತ್ತೆ.
ಹೌದು, ಇದು ಮೈನರ್ಸ್ಗೆ ಸ್ವಲ್ಪ ತಯಾರಿ ಮಾಡ್ಕೊಳ್ಳಕ್ಕೆ, ಅರ್ಜಿ ಹಾಕೋಕೆ ಅನುಕೂಲ ಆಗುತ್ತೆ.
ಸರಿ, ಅರ್ಜಿ ಹಾಕಿದ ಮೇಲೆ ಏನಾಗುತ್ತೆ? ಯಾರು ನೋಡ್ತಾರದನ್ನ?
2012ರಲ್ಲಿ ನಿಯಮ 4(2) ಮತ್ತೆ 4(3)ಗೆ ತಿದ್ದುಪಡಿ ತಂದ್ರು. ಅದರ ಪ್ರಕಾರ ಪ್ರೊಸೀಜರ್ ಹೀಗಿದೆ. ಅರ್ಜಿದಾರರು ಡಿಸಿಗೆ ಅರ್ಜಿ ಕೊಡ್ತಾರೆ. ಡಿಸಿ ಅವರು ಅವರೇ ಡಿಸ್ಟ್ರಿಕ್ಟ್ ಹೆಡ್ ಮತ್ತೆ ಅಟ್ರಾಸಿಟಿ ಮಾನಿಟರಿಂಗ್ ಕಮಿಟಿ ಚೇರ್ಮನ್ ಕೂಡ ಆಗಿರ್ತಾರಲ್ಲ.
ಹೌದು.
ಅವರು ಅರ್ಜಿಯನ್ನ ತಗೊಂಡು ಪ್ರೈಮರಿ ವೆರಿಫಿಕೇಶನ್ ಮಾಡಿ ಎಲ್ಲಾ ಡಾಕ್ಯುಮೆಂಟ್ಸ್ ಸರಿ ಇದ್ರೆ 3 ತಿಂಗಳ ಒಳಗೆ ಅದನ್ನ ಸಂಬಂಧಪಟ್ಟ ರೆವೆನ್ಯೂ ಡಿವಿಷನ್ನ ರೀಜನಲ್ ಕಮಿಷನರ್ ಆರ್ಸಿಗೆ ರೆಕಮೆಂಡ್ ಮಾಡ್ತಾರೆ.
ಓಕೆ, ರೀಜನಲ್ ಕಮಿಷನರ್ಗೆ ಹೋಗುತ್ತೆ. ಅವರ ರೋಲ್ ಏನು?
ರೀಜನಲ್ ಕಮಿಷನರ್ ಆ ರೆಕಮೆಂಡೇಶನ್ ಅನ್ನ ಪರಿಶೀಲನೆ ಮಾಡಿ ಅರ್ಜಿದಾರರು ನಿಜವಾಗ್ಲೂ ಈ ಸ್ಪೆಷಲ್ ರೂಲ್ಸ್ ಕೆಳಗೆ ಅಪಾಯಿಂಟ್ಮೆಂಟ್ಗೆ ಅರ್ಹರಾ ಅಲ್ವಾ ಅಂತ ಖಚಿತಪಡಿಸ್ಕೊಳ್ತಾರೆ. ಅವರಿಗೆ ಸರಿ ಅನ್ಸಿದ್ರೆ ಅವರು ಆ ಫೈಲನ್ನ ವೇಕೆನ್ಸಿ ಇರೋ ಯಾವುದಾದ್ರೂ ಒಂದು ಸರ್ಕಾರಿ ಡಿಪಾರ್ಟ್ಮೆಂಟ್ನ ಹೆಡ್, ಅಂದ್ರೆ ಹೆಡ್ ಆಫ್ ಡಿಪಾರ್ಟ್ಮೆಂಟ್, ಎಚ್ಒಡಿಗೆ ರೆಕಮೆಂಡ್ ಮಾಡ್ತಾರೆ.
ಅಂದ್ರೆ ಫೈನಲ್ ಅಪಾಯಿಂಟ್ಮೆಂಟ್ ಮಾಡೋದು ಹೆಚ್ಒಡಿನ?
ಹೌದು. ಆರ್ಸಿಯಿಂದ ಬಂದ ರೆಕಮೆಂಡೇಶನ್ ಆಧಾರದ ಮೇಲೆ ಬೇಕಾದ್ರೆ ಇನ್ನೊಂದಿಷ್ಟು ವಿಚಾರಣೆ ಮಾಡಿ ಎಲ್ಲ ಸರಿ ಇದೆ ಅಂದ್ಮೇಲೆ ಅರ್ಜಿದಾರರನ್ನ ತಮ್ಮ ಡಿಪಾರ್ಟ್ಮೆಂಟ್ನಲ್ಲಿರೋ ಡೈರೆಕ್ಟ್ ರೆಕ್ರೂಟ್ಮೆಂಟ್ ಕೋಟಾದ ಖಾಲಿ ಹುದ್ದೆಗೆ, ಗ್ರೂಪ್ ಸಿ ಅಥವಾ ಡಿ, ನೇಮಕ ಮಾಡ್ತಾರೆ.
ಅಂದ್ರೆ ಡಿಸಿ, ಆರ್ಸಿ, ಹೆಚ್ಒಡಿ ಅಂತ ಮೂರು ಹಂತದ ಪರಿಶೀಲನೆ ಇದೆ.
ಹೌದು, ಕರೆಕ್ಟ್. ಇದು ಪ್ರೊಸೀಜರ್.
ಈ ಪ್ರಕ್ರಿಯೆ ಪಾರದರ್ಶಕವಾಗಿ ನಡೆಯುತ್ತೆ ಅಂತ ಖಚಿತಪಡಿಸ್ಕೊಳ್ಳಕ್ಕೆ ಏನಾದ್ರೂ ಇದೆಯಾ?
ಖಂಡಿತ. ನಿಯಮ 5ರಲ್ಲಿ ಹೇಳಿದ್ದಾರೆ. ಇದನ್ನೆಲ್ಲ ಸರಿಯಾಗಿ ರೆಕಾರ್ಡ್ ಮಾಡೋಕೆ ಡಿಸಿ ಅವರು ನಮೂನೆ ಬಿಯಲ್ಲಿ ಮತ್ತೆ ಅಪಾಯಿಂಟ್ಮೆಂಟ್ ಮಾಡೋ ಹೆಚ್ಒಡಿನವರು ನಮೂನೆ ಸಿಯಲ್ಲಿ ಸಪರೇಟ್ ರೆಜಿಸ್ಟರ್ ಮೇಂಟೈನ್ ಮಾಡಬೇಕು.
ಓಕೆ, ರಿಜಿಸ್ಟರ್ಸ್ ಇರ್ತವೆ.
ಹೌದು, ಇದು ಅಕೌಂಟೆಬಿಲಿಟಿ ಮತ್ತೆ ಟ್ರಾನ್ಸ್ಪರೆನ್ಸಿಗೆ ಸಹಾಯ ಮಾಡುತ್ತೆ.
ಈಗ ಒಂದು ಪ್ರಶ್ನೆ. ಕುಟುಂಬದಲ್ಲಿ ಒಂದಕ್ಕಿಂತ ಹೆಚ್ಚು ಜನ ಅರ್ಹರಿದ್ರೆ ಆಗ ಯಾರಿಗೆ ಫಸ್ಟ್ ಪ್ರಿಫರೆನ್ಸ್? ಆದ್ಯತೆ ಬಗ್ಗೆ ಏನು ಹೇಳುತ್ತೆ ನಿಯಮ?
ಇದು ಕೂಡ ಸಮಯದ ಜೊತೆ ಬದಲಾಗಿದೆ. 1999ರ ನಿಯಮ 3(3)ರಲ್ಲಿ ಪ್ರಿಯಾರಿಟಿ ಆರ್ಡರ್ ಸ್ವಲ್ಪ ಸಿಂಪಲ್ ಆಗಿತ್ತು.
ಹೇಗಿತ್ತು?
ಮೊದಲ ಪ್ರಿಫರೆನ್ಸ್ ಮೃತರ ಗಂಡ ಅಥವಾ ಹೆಂಡ್ತಿಗೆ. ಅವರಿಲ್ದಿದ್ರೆ ಅಥವಾ ಕೆಲ್ಸ ಬೇಡ ಅಂದ್ರೆ ಮಗನಿಗೆ. ಮಗನೂ ಇಲ್ಲ ಅಥವಾ ಬೇಡ ಅಂದ್ರೆ ಅವಿವಾಹಿತ ಮಗಳಿಗೆ.
ಸರಿ.
ಒಂದ್ವೇಳೆ ಮೃತ ವ್ಯಕ್ತಿ ಅವಿವಾಹಿತ ಆಗಿದ್ರೆ ಅವರ ಮೇಲೆ ಡಿಪೆಂಡ್ ಆಗಿದ್ದ ಸಹೋದರ ಅಥವಾ ಸಹೋದರಿಗೆ ಪ್ರಿಫರೆನ್ಸ್ ಇತ್ತು.
ಓಕೆ, 2022ರ ತಿದ್ದುಪಡಿಯಲ್ಲಿ ಇದು ಬದಲಾಗಿದೆಯಾ?
ಹೌದು, ಗಣನೀಯವಾಗಿ ಬದಲಾಗಿದೆ ಮತ್ತೆ ಹೆಚ್ಚು ಡೀಟೇಲ್ಡ್ ಆಗಿದೆ. 2022ರ ತಿದ್ದುಪಡಿಯಲ್ಲಿ ರೂಲ್ 3(3)ಗೆ ತಂದಿರೋ ಹೊಸ ಆದ್ಯತಾ ಕ್ರಮ ಇದೆಯಲ್ಲ, ಅದು ಹೆಚ್ಚು ಸೂಕ್ಷ್ಮವಾಗಿದೆ. ಬೇರೆ ಬೇರೆ ಕುಟುಂಬದ ಸನ್ನಿವೇಶಗಳನ್ನ ಕನ್ಸಿಡರ್ ಮಾಡತ್ತೆ.
ಹೌದಾ? ಹೇಗೆ?
ಇದು ಬರೀ ಗಂಡು ಹೆಣ್ಣು ಅಥವಾ ಸಂಬಂಧದ ಮೇಲೆ ಮಾತ್ರ ಹೋಗಲ್ಲ. ಮೃತ ವ್ಯಕ್ತಿಯ ವೈವಾಹಿಕ ಸ್ಥಿತಿ, ಮದ್ವೆ ಆಗಿದ್ರಾ ಇಲ್ವಾ, ಮತ್ತೆ ಲಿಂಗ ಗಂಡು ಹೆಣ್ಣು ಇದನ್ನೂ ನೋಡುತ್ತೆ.
ಓ ಹಾಗಾ? ಒಂದು ಉದಾಹರಣೆ ಕೊಡಿ.
ಖಂಡಿತ. ಧರುಣ್ ಮೃತ ವ್ಯಕ್ತಿ ಮದ್ವೆಯಾದ ಗಂಡಸು. ಆಗ ಫಸ್ಟ್ ಪ್ರೆಫರೆನ್ಸ್ ವಿಧವೆಗೆ. ಒಂದ್ ವೇಳೆ ಆಕೆ ಕೆಲ್ಸ ಬೇಡ ಅಂದ್ರೆ ಆಕೆ ಯಾರಿಗೆ ಕೊಡ್ಬೇಕು ಅಂತ ಬರ್ದು ಕೊಡ್ತಾರೋ, ಮಗ ಅಥವಾ ಮಗಳು, ಅವರಿಗೆ ಪ್ರೆಫರೆನ್ಸ್.
ಓಕೆ, ಆಕೆ ಚೂಸ್ ಮಾಡ್ಬೋದು.
ಹೌದು. ಒಂದು ವೇಳೆ ಆಕೆ ಹಾಗೆ ಬರೆದುಕೊಡೋಕೆ ಮುಂಚೆನೇ ತೀರ್ಕೊಂಡ್ರೆ ಅಥವಾ ಬರೆದುಕೊಡೋಕೆ ಇಷ್ಟ ಪಡದಿದ್ರೆ, ಆಗ ಅರ್ಹತೆ ಇರೋ ಮತ್ತೆ ಇಷ್ಟ ಇರೋ ಹಿರಿಯ ಮಗುವಿಗೆ, ಮಗ ಅಥವಾ ಮಗಳಿಗೆ ಪ್ರಿಫರೆನ್ಸ್.
ಸರಿ.
ಇದೇ ರೀತಿ ಮೃತ ವ್ಯಕ್ತಿ ಅವಿವಾಹಿತ ಆಗಿದ್ರೆ ಮೊದಲು ತಂದೆ ತಾಯಿಗೆ ಪ್ರಿಫರೆನ್ಸ್. ಅವರು ಬೇಡ ಅಂದ್ರೆ ಅವರು ಸೂಚಿಸಿದ ಒಬ್ಬ ಡಿಪೆಂಡೆಂಟ್ ಸಹೋದರ ಸಹೋದರಿಗೆ, ಅವರು ಇಲ್ಲದಿದ್ರೆ ಅರ್ಹತೆ ಇರೋ ಹಿರಿಯ ಸಹೋದರ ಸಹೋದರಿಗೆ. ಆಮೇಲೆ ನಾನು ಮುಂಚೆ ಹೇಳಿದ ಹಾಗೆ ಅಪ್ರಾಪ್ತ ಮಕ್ಕಳಿದ್ರೆ ಅವರ ಗಾರ್ಡಿಯನ್ ಅನ್ನ ಕೂಡ ಈ ಪ್ರಿಯಾರಿಟಿ ಲಿಸ್ಟ್ನಲ್ಲಿ ಸೇರ್ಸಿರೋದು ಒಂದು ಮುಖ್ಯವಾದ ವಿಷಯ.
ಈ ಆದ್ಯತಾ ಕ್ರಮ ಇಷ್ಟು ಡೀಟೇಲ್ಡ್ ಆಗಿರೋದು ಒಳ್ಳೆದು. ಆದ್ರೆ ಇದರಿಂದ ಕುಟುಂಬದೊಳಗೆ ಯಾರು ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋ ವಿಷಯದಲ್ಲಿ ಭಿನ್ನಾಭಿಪ್ರಾಯ ಬರಲ್ವಾ?
ಅದು ಒಂದು ಸಾಧ್ಯತೆ ಇರುತ್ತೆ ನಿಜ. ಆದ್ರೆ ಬಹುಶಃ ಈ ರೀತಿ ಡೀಟೇಲ್ಡ್ ಆಗಿ ಕೊಡೋದ್ರಿಂದ ಗೊಂದಲ ಕಡಿಮೆ ಆಗ್ಬೋದು, ಟ್ರಾನ್ಸ್ಪರೆನ್ಸಿ ಬರುತ್ತೆ ಅನ್ನೋ ಉದ್ದೇಶ ಇರ್ಬೋದು. ವಿಧವೆ ವಿಧುರ ಪೋಷಕರಿಗೆ ಆಯ್ಕೆ ಮಾಡೋ ಅವಕಾಶ ಕೊಟ್ಟಿರೋದು ಒಂದ್ರೀತಿ ಅವರ ಇಚ್ಛೆಗೆ ಬೆಲೆ ಕೊಟ್ಟ ಹಾಗೆ. ಪ್ರಯಾರಿಟಿ ಕ್ಲಿಯರ್ ಆಗಿದ್ರೆ ಡಿಸ್ಪ್ಯೂಟ್ಸ್ ಕಡಿಮೆ ಆಗ್ಬೋದು ಅನ್ನೋ ಯೋಚನೆ ಇರ್ಬೋದು. ವಿಶಾಲವಾಗಿ ನೋಡಿದ್ರೆ ಇದು ಬದಲಾಗ್ತಿರೋ ಕುಟುಂಬದ ರಚನೆಗಳು, ಕಾಂಪ್ಲೆಕ್ಸ್ ಸಿಚುವೇಶನ್ಗಳನ್ನ ಆದಷ್ಟು ಅಕಾಮೊಡೇಟ್ ಮಾಡೋ ಪ್ರಯತ್ನ ಅನ್ಸುತ್ತೆ.
ಸರಿ, ಇನ್ನು ಅರ್ಹತೆ ವಿಷಯದಲ್ಲಿ ಬೇರೆ ಏನಾದರೂ ಸಡಿಲಿಕೆ ಇದೆಯಾ? ರಿಲ್ಯಾಕ್ಸೇಷನ್ಸ್?
ಹೌದು, ಎರಡು ಮುಖ್ಯವಾದ ರಿಲ್ಯಾಕ್ಸೇಷನ್ಸ್ ಇವೆ. ಒಂದು, 2022ರ ತಿದ್ದುಪಡಿಯಲ್ಲಿ ನಿಯಮ 3(2)ಡಿಗೆ ಒಂದು ಎಕ್ಸೆಪ್ಷನ್ ಸೇರಿಸಿದ್ದಾರೆ.
ಏನದು?
ಅದರ ಪ್ರಕಾರ ಗ್ರೂಪ್ ಡಿ ಹುದ್ದೆಗಳ ನೇಮಕಾತಿಗೆ ಕರ್ನಾಟಕ ನಾಗರಿಕ ಸೇವಾ ಸಾಮಾನ್ಯ ನೇಮಕಾತಿ ನಿಯಮಗಳು 1977ರಲ್ಲಿ ಹೇಳಿರೋ ಎಜುಕೇಷನಲ್ ಕ್ವಾಲಿಫಿಕೇಷನ್ ರೂಲ್ ಅಪ್ಲೈ ಆಗಲ್ಲ.
ಓ, ಅಂದ್ರೆ ಗ್ರೂಪ್ ಡಿ ಪೋಸ್ಟ್ಗೆ ಬೇಕಾದ ಮಿನಿಮಮ್ ಕ್ವಾಲಿಫಿಕೇಶನ್ ಇಲ್ಲ ಅಂದ್ರೂ ಈ ಸ್ಪೆಷಲ್ ರೂಲ್ ಕೆಳಗೆ ಕೆಲಸ ಸಿಗ್ಬೋದಾ?
ಹೌದು, ನಿಯಮದ ಪ್ರಕಾರ ಹಾಗೇ ಇದೆ. ಗ್ರೂಪ್ ಡಿ ಹುದ್ದೆಗಳಿಗೆ ಮಾತ್ರ. ಇದು ಬಹುಶಃ ತುಂಬಾ ಕಷ್ಟದಲ್ಲಿರೋ, ಓದು ಕಡಿಮೆ ಇರೋ ಕುಟುಂಬದ ಸದಸ್ಯರಿಗೂ ಒಂದು ಅವಕಾಶ ಕೊಡಬೇಕು ಅನ್ನೋ ಉದ್ದೇಶದಿಂದ ಇರ್ಬೋದು.
ಸರಿ, ಎರಡನೇದು?
ಎರಡನೆಯದು ವಯಸ್ಸಿನ ಮಿತಿ, ಏಜ್ ಲಿಮಿಟ್. ನಿಯಮ 3(2)(c)ಗೆ ತಿದ್ದುಪಡಿ ತಂದು ಈ ನಿಯಮಗಡಿ ಕೆಲಸಕ್ಕೆ ಅರ್ಜಿ ಹಾಕೋ ವಿಧವೆ ಅಥವಾ ವಿಧುರರಿಗೆ ಮ್ಯಾಕ್ಸಿಮಮ್ ಏಜ್ ಲಿಮಿಟ್ ಅನ್ನ 55 ವರ್ಷಕ್ಕೆ ಏರಿಸಿದ್ದಾರೆ.
55 ವರ್ಷ? ಇದು ಸಾಮಾನ್ಯ ನೇಮಕಾತಿಗಿಂತ ಜಾಸ್ತಿ ಅಲ್ವಾ?
ಹೌದು, ಗಣನೀಯವಾಗಿ ಜಾಸ್ತಿ. ಸಾಮಾನ್ಯ ನೇಮಕಾತಿಯಲ್ಲಿ ಇಷ್ಟು ಇರಲ್ಲ.
ಈ ವಿನಾಯಿತಿಗಳು, ಸಡಿಲಿಕೆಗಳು ನಿಜಕ್ಕೂ ಗಮನಾರ್ಹವಾದವು.
ಖಂಡಿತ. ಈ ಎಲ್ಲಾ ಬದಲಾವಣೆಗಳನ್ನ ಒಟ್ಟಿಗೆ ನೋಡಿದ್ರೆ, ಅಂದ್ರೆ ಕುಟುಂಬದ ವ್ಯಾಖ್ಯಾನ ವಿಸ್ತಾರವಾಗಿದ್ದು, ಆದಾಯದ ಮಿತಿ ತೆಗೆದಿದ್ದು, ಅರ್ಜಿ ಹಾಕೋಕೆ ಹೆಚ್ಚು ಟೈಮ್ ಕೊಟ್ಟಿದ್ದು, ಗ್ರೂಪ್ ಡಿಗೆ ಕ್ವಾಲಿಫಿಕೇಶನ್ ರಿಲ್ಯಾಕ್ಸ್ ಮಾಡಿದ್ದು, ವಿಧವೆ ವಿಧುರರಿಗೆ ಏಜ್ ಲಿಮಿಟ್ ಜಾಸ್ತಿ ಮಾಡಿದ್ದು, ಮತ್ತೆ ಆ ಡೀಟೇಲ್ಡ್ ಆದ್ಯತಾ ಕ್ರಮ, ಇವೆಲ್ಲ ಸೇರಿ ದೌರ್ಜನ್ಯಕ್ಕೆ ಒಳಗಾದ ಕುಟುಂಬಗಳಿಗೆ ಆದಷ್ಟು ಬೇಗ, ಪರಿಣಾಮಕಾರಿಯಾಗಿ, ಹೆಚ್ಚು ಮಾನವೀಯತೆಯಿಂದ ಸಹಾಯ ಮಾಡಬೇಕು ಅನ್ನೋ ಸರ್ಕಾರದ ಉದ್ದೇಶವನ್ನ ತೋರ್ಸುತ್ತೆ.
ಹಾಗಾದ್ರೆ ಇವತ್ತಿನ ಚರ್ಚೆ ಒಟ್ಟು ಸಾರಾಂಶ ನೋಡೋದಾದ್ರೆ, ಈ ವಿಶೇಷ ನಿಯಮಗಳು ಯಾಕಿವೆ, ಕುಟುಂಬ ಅನ್ನೋ ಪದದ ಅರ್ಥ ಹೇಗೆ ವರ್ಷಗಳಿಂದ ಬದಲಾಗಿದೆ, ಅರ್ಜಿ ಹಾಕೋದು ಮತ್ತು ನೇಮಕಾತಿ ಪ್ರಕ್ರಿಯೆ ಹೇಗೆ ನಡೆಯುತ್ತೆ, ಅದರಲ್ಲಿ ಏನೇನೋ ಬದಲಾವಣೆ ಆಗಿದೆ, ಯಾರಿಗ್ ಮೊದಲು ಆದ್ಯತೆ ಕೊಡ್ತಾರೆ, ಮತ್ತೆ ಆದಾಯ, ಓದು, ಗ್ರೂಪ್ ಡಿಗೆ ವಯಸ್ಸು ಈ ವಿಷಯಗಳಲ್ಲಿ ಹೇಗೆಲ್ಲ ನಿಯಮಗಳನ್ನು ಸಡಿಲಿಗೊಳಿಸಲಾಗಿದೆ, ಇದೆಲ್ಲದರ ಬಗ್ಗೆ ನಾವು ಇವತ್ತು ಮಾತಾಡಿದೀವಿ.
ಹೌದು. ಕೊನೆಯದಾಗಿ ಕೇಳುಗರು ಯೋಚನೆ ಮಾಡೋಕೆ ಒಂದು ವಿಷಯ ಹೇಳೋಕಿಷ್ಟಪಡ್ತೀನಿ.
ಖಂಡಿತ ಹೇಳಿ.
ನಾವು ಮಾತಾಡಿದ್ವಿ, ಈ ನಿಯಮಗಳು ದೌರ್ಜನ್ಯ ಅನ್ನೋ ಒಂದು ದೊಡ್ಡ ಸಾಮಾಜಿಕ ಸಮಸ್ಯೆಯ ಕೆಟ್ಟ ಪರಿಣಾಮಗಳನ್ನ ಕಡಿಮೆ ಮಾಡೋಕೆ, ಸೋಷಿಯಲ್ ಜಸ್ಟಿಸ್ ಕೊಡೋಕೆ ಇರೋ ಒಂದು ನಿರ್ದಿಷ್ಟ ಅಡ್ಮಿನಿಸ್ಟ್ರೇಟಿವ್ ಟೂಲ್ ಅಷ್ಟೇ. 1994ರಿಂದ ರೆಟ್ರೋಸ್ಪೆಕ್ಟಿವ್ ಆಗಿ ಜಾರಿಗೆ ಬಂದು 1999ರಲ್ಲಿ ಒಂದು ಸ್ಪಷ್ಟ ರೂಪ ತಳೆದು, ಆಮೇಲೆ 2012 ಮತ್ತೆ ಮುಖ್ಯವಾಗಿ 2022ರಲ್ಲೂ ದೊಡ್ಡ ಬದಲಾವಣೆಗಳೊಂದಿಗೆ ಈ ನಿಯಮಗಳು ವಿಕಾಸ ಆಗಿವೆ.
ಹೌದು.
ಮೂಡ್ಸುತ್ತೆ ಅಲ್ದಾ? ಸಮಾಜದಲ್ಲಿ ಆಳವಾಗಿ ಬೇರ್ಬಿಟ್ಟಿರೋ ಇಂತಹ ಸಮಸ್ಯೆಗಳಿಗೆ, ಅದರಿಂದ ತೊಂದರೆಗೊಳಗಾದವರಿಗೆ ಸ್ಪಂದಿಸುವಾಗ ಸರ್ಕಾರದ ಪಾಲಿಸಿಗಳು, ರೂಲ್ಸ್ ಕಾಲಕಾಲಕ್ಕೆ ಹೇಗೆ ಬದಲಾಗಬೇಕು?
ಒಳ್ಳೆ ಪ್ರಶ್ನೆ.
ಈ ನಿಯಮಗಳ ವಿಕಾಸ ನೋಡಿದ್ರೆ ಬದಲಾಗ್ತಿರೋ ಸಮಾಜದ ರಿಯಾಲಿಟಿಗೆ, ಜನರ ನಿಜವಾದ ಅಗತ್ಯತೆಗಳಿಗೆ ಸ್ಪಂದಿಸೋಕೆ ಆಡಳಿತ ವ್ಯವಸ್ಥೆಯಲ್ಲಿ ನಿರಂತರವಾಗಿ ಮಾತುಕತೆ, ಅಡ್ಜಸ್ಟ್ಮೆಂಟ್, ಸುಧಾರಣೆಗಳು ಎಷ್ಟು ಬೇಕು ಅನ್ನೋದ್ರ ಬಗ್ಗೆ ನಮ್ಗೇನ್ ಗೊತ್ತಾಗತ್ತೆ? ಬಹುಶಃ ಇದು ಮುಂದಿನ ಚಿಂತನೆಗೆ ಒಂದು ವಿಷಯ.
ಖಂಡಿತವಾಗಿಯೂ ಆಡಳಿತಾತ್ಮಕ ನಿಯಮಗಳ ವಿಕಾಸಕ್ಕೂ ಸಾಮಾಜಿಕ ವಾಸ್ತವಕ್ಕೂ ಇರೋ ಸಂಬಂಧದ ಬಗ್ಗೆ ಯೋಚಿಸೋಕೆ ಇದೊಂದು ಒಳ್ಳೆ ಪಾಯಿಂಟ್. ಇವತ್ತಿನ ಈ ವಿವರವಾದ ಚರ್ಚೆಗೆ ಧನ್ಯವಾದಗಳು.
ಧನ್ಯವಾದಗಳು.